Hello friends, welcome to my channel. ಇವಾಗ ತಾನೇ ಎಲ್ಲ ಆಚೆಗಡೆ ಬಿಟ್ಟಿದ್ದೀನಿ, ನೋಡ್ಬೋದು. ಆಲ್ಮೋಸ್ಟ್ ಎಲ್ಲ ಇವಾಗ ಮರಿಗಳು ಬಂದಿದೆ ಲಾಫ್ಟಲ್ಲಿ. ಈಗೆಲ್ಲ ಲಾಫ್ಟಲ್ಲೂ ಮರಿಗಳಿದ್ದಾವೆ. ಅದು ಯಾವ್ದ್ಯಾವ್ದು ಎಷ್ಟೆಷ್ಟು ಮರಿ ಬಂದಿದೆ ಅಂದ್ಬಿಟ್ಟು ತೋರಿಸ್ತೀನಿ ಈ ವಿಡಿಯೋದಲ್ಲಿ. ಇನ್ನೂ ನಮ್ಮ ಚಾನಲ್ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇಷ್ಟ ಆದರೆ Like ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇದೇ ರೀತಿ ನಮ್ಮ ವಿಡಿಯೋನ ನೋಡ್ತಾಯಿರಿ. ಆಮೇಲೆ ಇದರಲ್ಲೆಲ್ಲ ಕೆಲವೊಂದು ಇವಾಗ ಸೇಲ್ಗಿದ್ದಾವೆ. ಅದೊಂದ್ಬಿಟ್ಟು ಒಂದು ನ್ಯೂ ಪೇರ್ ತೊಗೊಂಡಿದ್ದೀನಿ, ನೋಡ್ಬೋದು, ಕಾಣ್ತಿದ್ದೀರಾ. ಅದು ಮೂರು ಹೊಸದಿದೆ ಅದು. ಅದೆಲ್ಲ ಕೆಲವೊಂದೆಲ್ಲ ಸಿಂಗಲ್ಲೇ ಜಾಸ್ತಿ ಇರೋದು, ಎಲ್ಲ ಮೇಲ್ಸೇ ಇರೋದು ಆಲ್ಮೋಸ್ಟು. ಲಾಫ್ಟಲ್ಲಿ ತೋರಿಸ್ತೀನಿ ಬನ್ನಿ ನಿಮಗೆ ಯಾವ್ದ್ಯಾವ್ದು ಮರಿ ಬಂದಿದೆ ಅಂದ್ಬಿಟ್ಟು. ಈಗ ನೋಡ್ತಾ ಇದ್ದೀರಲ್ಲ, ಇಲ್ಲಿ ಆಲ್ರೆಡಿ ಎರಡು ಮರಿ ಬಂದಿದೆ.
ನೋಡ್ಬೋದು. ಆಮೇಲೆ ಈ ಕಡೆ ಬಂದರೆ ಇದು ಒಂದು ಮರಿ ಬಂದಿದೆ. ಇಲ್ಲಿ ಇಷ್ಟು ಟೈಮು ಸಿಂಗಲ್ ಬಂದಿದೆ ಇದು. ಆಮೇಲೆ ಇದರಲ್ಲೂ ಕೂಡ ಎರಡು ಬಂದಿದೆ ಇವಾಗ. ಆಮೇಲೆ ಈ ಕಡೆ ಬಂದರೆ ಇದು ಕೂಡ ಸಿಂಗಲ್ಲೇ ಇದೆ. ಇದು ಫಸ್ಟ್ ಟೈಮ್ ನಮ್ಮ ಹತ್ರ ಮೊಟ್ಟೆ ಇಟ್ಟಿರೋದು, ನಮ್ಮ ಹತ್ರ ಓನ್ ಬ್ರೀಡ್ ಮರಿ ಇದು. ಆಮೇಲೆ ಇದು ಸಿ ಕೂಡ ಜುಟ್ಟು, ಇದು ಕೂಡ ಸಿಂಗಲೇ ಬಂದಿದೆ ಈ ಸರ್ತಿನ. ಹಾಂ, ಲಾಸ್ಟ್ ಟೈಮ್ ಇದು ಎರಡು ಮೊಟ್ಟೆ ಇಟ್ಟಿತ್ತು ಅಂತೀರಿ, ಇದು ಈ ಸರ್ತಿ ಮರಿ ಮಾಡಿದೆ ಇದು. ನೋಡ್ಬೋದು, ಎರಡು ಕೂಡ ಮರಿ ಇದ್ದಾವೆ ಅಂತ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡು please subscribe ಮಾಡ್ಕೊಳ್ಳಿ friends. Okay friends, thank you for watching.